Hi hello friends, welcome to Vaishnavi Kitchen Vlogs. Friends, ನಾನು ಇವತ್ತು ನಿಮಗೆಲ್ಲ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ಇದು ಯಾವುದಪ್ಪ ಅಂತ ಹೇಳಿದರೆ ಗದಗ ಹತ್ರ ಏನಂದರೆ vimal resort ಅಂತ ಹೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಕೂಡ ಇಲ್ಲಿ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಬಟ್ ಏನಂದರೆ ಅಷ್ಟೇ ಎಂಜಾಯ್ಮೆಂಟ್ ಇರುತ್ತೆ, ಒಂದು ಫುಲ್ ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನಾನು ಡೀಟೇಲಾಗಿ ಏನೆಲ್ಲ ಇದೆ ಏನು ಅಂತ ಹೇಳಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ, ನಿಮಗೆ ಅಂದರೆ ಡೀಟೇಲಾಗಿ ಗೊತ್ತಾಗುತ್ತೆ. ಅಂದರೆ ಈ ರೆಸಾರ್ಟಿನ ಪ್ರೈಸ್ ಆಗಿರ್ಬೋದು ಅಥವಾ ಅಲ್ಲಿ ಏನೇನೆಲ್ಲ ಗೇಮ್ಸ್ ಇದ್ದಾವೆ, ಏನೆಲ್ಲ ಪ್ಯಾಕೇಜಸ್ ಇದ್ದಾವೆ ಅಂತ ನಾನು ಡೀಟೇಲಾಗಿ ಹೇಳ್ತೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ನೋಡಿ ಸ್ಕ್ರೀನ್ ಮೇಲೆ ನಿಮಗೆ ಡೀಟೇಲ್ ಮತ್ತು ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ. ನೀವು ಮೊದಲೇನೂ ಕೂಡ ಪ್ಯಾಕೇಜ್ ಮಾಡ್ಬೋದು ಅಥವಾ ಇಲ್ಲಿ ಬಂದು ನೀವು ಡೈರೆಕ್ಟಾಗಿ ಆದರೂ ನೀವು ಏನಂದರೆ ಬುಕ್ ಮಾಡ್ಬೋದು. ಬನ್ನಿ, ನಾವಿಲ್ಲಿ ಸಂಡೇ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ಬಟ್ ಏನಂದರೆ ಚೆನ್ನಾಗಿತ್ತು, ರಶ್ ಇದ್ರೂ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಕೂಡ ಬಂದಿರ್ತಾರೆ. ತುಂಬ ಫುಲ್ ರಶ್ ಆಗಿತ್ತು ಸಂಡೇ ಇರೋದ್ರಿಂದ. ಮತ್ತು ವೀಕೆಂಡಲ್ಲಿ ಅಮೌಂಟು ಸ್ವಲ್ಪ ವೇರಿಯೇಷನ್ ಇರುತ್ತೆ. ಅಂದರೆ ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಅಂದರೆ 800 ರುಪೀಸ್ ಇರುತ್ತೆ ಪರ್ ಹೆಡ್ಡು. ವೀಕೆಂಡ್ ಆದರೆ 900 ರುಪೀಸ್ ಇರುತ್ತೆ ಅಷ್ಟೇ. ತುಂಬ ಏನು ವ್ಯತ್ಯಾಸ ಇಲ್ಲ, 100 ರುಪೀಸ್ ಅಷ್ಟೇ ವೇರಿಯೇಷನ್ ಇರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ಟಾರ್ಟಿಂಗ್ ನೋಡಿ, ಇದು ಎಂಟ್ರೆನ್ಸ್ vimal resort ಅಂತ ಹೇಳಿ. ನೀವು ಸ್ಟಾರ್ಟಿಂಗ್ ಹೋದ್ಮೇಲೆ ನಮಗೆ ಅಲ್ಲಿ ಒಂದು ಸ್ವಲ್ಪ ಏನಂದರೆ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಡೀಟೇಲ್ಸ್ ಕೊಡ್ತಾರೆ ನಮಗೆ. ಅಂದರೆ ಪ್ಯಾಕೇಜಲ್ಲಿ ಏನೇನಿರುತ್ತೆ, ಏನೇನೆಲ್ಲ ಇನ್ಕ್ಲೂಡಿಂಗ್ ಆಗಿರುತ್ತೆ ಅಂತ ಹೇಳಿ ನಾವು ಅದನ್ನು ನೋಡಿಕೊಂಡು ಏನಂದರೆ ಬುಕ್ ಮಾಡ್ಬೋದು. ನೋಡಿ, ಬುಕ್ಕಿಂಗ್ ಆದಮೇಲೆ ನಮಗಿಲ್ಲಿ ಈ ಥರ ಟ್ಯಾಗನ್ನು ಹಾಕ್ತಾರೆ ಒಳಗಡೆ ಹೋಗುವಾಗ. ಇಲ್ಲಿ ಎರಡು ಪ್ಯಾಕೇಜ್ ಇರುತ್ತೆ. ಒಂದು ಏನಂದರೆ ಫ್ರೆಂಡ್ಸ್, ಹಾಗೆ ನಾರ್ಮಲ್ಲಾಗಿ ಇರುತ್ತೆ. ನಮಗೆ ಎಕ್ಸ್ಟ್ರಾ ಅಡ್ವೆಂಚರ್ ಗೇಮ್ಸ್ ಏನಾದರೂ ಬೇಕಿದ್ದರೆ ಅದರದ್ದು ಕೂಡ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಪರ್ ಹೆಡ್ ಏನಂದರೆ 400 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಅಡ್ವೆಂಚರ್ ಗೇಮ್ಸ್ ಏನಿದಾವಲ್ಲ ಎಲ್ಲನೂ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. 900 ರುಪೀಸ್ ಅಲ್ಲದೇ ಪ್ಲಸ್ ನಾವು 400 ಎಕ್ಸ್ಟ್ರಾ ಚಾರ್ಜಸ್ ಮಾಡಬೇಕು, ಅಂದರೆ ಅಡ್ವೆಂಚರ್ ಗೇಮ್ಸಿಗಷ್ಟೇ. ಇಲ್ಲಾಂದರೆ 900 ರುಪೀಸಿಗಷ್ಟೇ ನಾವು ಅಡ್ವೆಂಚರ್ ಗೇಮ್ಸನ್ನು ಬಿಟ್ಟು ಬೇರೆ ಎಲ್ಲನೂ ಕೂಡ ನೋಡ್ಕೊಳ್ಬೋದು ಅಥವಾ ಎಂಜಾಯ್ಮೆಂಟ್ ಮಾಡ್ಬೋದು. ಸ್ಟಾರ್ಟಿಂಗ್ ಹೋದ ತಕ್ಷಣ ನಮಗೆ ಏನಂದರೆ ಇಲ್ಲಿ ನೋಡಿ welcome ಡ್ರಿಂಕನ್ನು ಕೊಟ್ಟಿರ್ತಾರೆ. ನಮಗೆ ಇಲ್ಲಿ ಕೋಕಮ್ ಜ್ಯೂಸನ್ನು ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಕುಡ್ಕೊಂಡು ನಾವು ನೆಕ್ಸ್ಟು ಮುಂದೆ ಹೋಗ್ತಾ ಇದ್ದೀವಿ. ಏನೆಲ್ಲ ಇದೆ ಅಂತ ನೋಡೋಣ. ಅಲ್ಲಲ್ಲಿ ಈ ಥರ ಸ್ಕ್ರೀನನ್ನು ಮಾಡಿದ್ದಾರೆ.
ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹೋದ ತಕ್ಷಣ ಫುಲ್ ಕೋಲ್ಡಾಗಿ ಗ್ರೀನರಿಯಾಗಿ ನೋಡಿ, ಇಷ್ಟೊಂದು ಬಿಸಿಲಿದ್ರೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಈ ಪ್ಲೇಸ್ ಅಂತೂ ತುಂಬ ಇಷ್ಟ ಆಯಿತು. ಒಂದು ಫುಲ್ ಏನಂದರೆ ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು, ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಎಲ್ಲ ನೋಡೋವರೆಗೂ ಅಂದರೆ ಫುಲ್ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಆರಾಮಾಗಿ ಎಂಜಾಯ್ ಮಾಡ್ಬೋದು ನಾವು. ಬನ್ನಿ ಮುಂದ್ಗಡೆ ಹೋಗೋಣ. ನಾವು welcome ಡ್ರಿಂಕನ್ನು ಕುಡಿದು ನೆಕ್ಸ್ಟು ಮತ್ತೆ ಇವಾಗ ಟಿಫನ್ ಮಾಡಿ ಅಂತ ಹೇಳಿದರು. ಅದಕ್ಕೆ ಇವಾಗ ಟಿಫನ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲೇ ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್ ಏರಿಯಾ. ಇಲ್ಲೇ ನಮಗೆ ರೈನ್ ಡ್ಯಾನ್ಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಇನ್ನೂ ಏನಂದರೆ ಜಸ್ಟ್ ಬೆಳಗ್ಗೆ ಆಗಿರೋದ್ರಿಂದ ಇನ್ನು ಏನಂದರೆ ಯಾರೂ ಬಂದಿಲ್ಲ. ಇವಾಗ ಟಿಫನ್ ಮಾಡಿಕೊಂಡು ಮುಂದೆ ನೋಡೋಣ ಏನಿದೆ ಅಂತ ಹೇಳಿ. ಇಲ್ಲಿ ಡೈನಿಂಗ್ ಹಾಲ್ ಇದೆ. ನೋಡಿ, ಇಲ್ಲಿ ಸ್ಟಾಫ್ಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟರು. ಏನೆಲ್ಲ ಇದೆ ಅಂತ ಹೇಳಿ ಚೆನ್ನಾಗಿ ಹೇಳ್ಕೊಟ್ರು. ಏನೆಲ್ಲ ಈ ಪ್ಯಾಕೇಜಲ್ಲಿ ಏನೆಲ್ಲ ಇದೆ, ಏನೆಲ್ಲ ಮಾಡಬಹುದು ನಾವು, ಈ ಥರ ತುಂಬ ಫ್ರೀಯಾಗಿ ತುಂಬ ಚೆನ್ನಾಗಿ ಹೇಳಿದರು. ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ ಡೈನಿಂಗ್ ಹಾಲ್ಗೆ ಟಿಫನ್ ಮಾಡೋಕ್ಕಂತ ಹೇಳಿ. ಇದೇ ನೋಡಿ ಡೈನಿಂಗ್ ಹಾಲ್. ಈ ಕಡೆ ನೋಡಿ ಮ್ಯಾಜಿಕ್ ಅಂತ ಇದೆ, ಮ್ಯಾಜಿಕ್ ಶೋ ಇರುತ್ತೆ. ಇಲ್ಲಿ ಟೈಮಿಂಗ್ ಬಂದು 4:30ವರೆಗೂ ಇರುತ್ತೆ. ಸಂಡೇ ಆಗಿರೋದ್ರಿಂದ ಒಂದು ಹಾಫ್ ಆನ್ ಅವರ್ ಜಾಸ್ತಿ ಇರುತ್ತೆ, 5 ಗಂಟೆವರೆಗೂ ಇರುತ್ತೆ. ಬನ್ನಿ ಟಿಫನ್ಗೆಲ್ಲ ಏನೆಲ್ಲ ಇದೆ, ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ಲೇಸು. ನಾವು ಕೂಡ ಫಸ್ಟ್ ಟೈಮ್ ಬಂದಿರೋದಾಗಿರೋದ್ರಿಂದ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು ನೆಕ್ಸ್ಟು ನೀವು ಬಂದರೆ ಅಂತ ಹೇಳಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಲ್ಲಿ ಈ ಥರ ನೀರನ್ನು ಇಟ್ಟಿದ್ದಾರೆ. ತುಂಬ ಏನಂದರೆ ಪ್ಯೂರ್ ಆಗಿರ್ತವೆ, ಫಿಲ್ಟರ್ ನೀರು ಅಂತಲೇ ಹೇಳ್ಬೋದು. ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿತ್ತು, ಫುಲ್ ಕ್ಲೀನ್ ಮೇಂಟೈನ್ ಮಾಡಿದರು, ಕ್ಲೀನಾಗಿತ್ತು. ಎಲ್ಲಿ ನೋಡಿದ್ರು ಅಲ್ಲಿ ಗ್ರೀನರಿಯಾಗಿ. ನೋಡಿ ಅಲ್ಲಲ್ಲಿ ಫೋಟೋಶೂಟ್ ಮಾಡೋಕ್ಕೆ ಈ ಥರ ಒಂದು ಪ್ಲೇಸನ್ನು ಮಾಡಿದರು, ತುಂಬ ಚೆನ್ನಾಗಿ ಬರ್ತಾಯಿತ್ತು ಫೋಟೋಸ್ ಎಲ್ಲ. ಬನ್ನಿ ಮತ್ತೆ ಮುಂದ್ಗಡೆ ಹೋಗೋಣ, ಟಿಫನಿಗೆ ಏನೆಲ್ಲ ಇದೆ ಅಂತ ನೋಡೋಣ ಫ್ರೆಂಡ್ಸ್. ಏನಂದರೆ ನೋಡಿ ಇಲ್ಲಿ ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದರು, ಹಾಗಾಗಿ ತುಂಬ ರಶ್ ಇತ್ತು.
ಎಷ್ಟು ದೊಡ್ಡದಾಗಿದೆ ಪ್ಲೇಸು, ಡೈನಿಂಗ್ ಹಾಲ್ ಎಷ್ಟೊಂದು ಜನ ಇದ್ರೂ ಕೂಡ ಮೇಂಟೈನ್ ಆಗುತ್ತೆ. ಇದು ರೆಸ್ಟೋರೆಂಟ್ ಟೈಮಿಂಗ್ಸ್ ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟು 9 ಗಂಟೆಯಿಂದ 10:30, ಲಂಚ್ ಟೈಮು 1 ಗಂಟೆಯಿಂದ 2:30, ಮತ್ತು ಟೀ ಟೈಮು 4 ಗಂಟೆಯಿಂದ 5 ಗಂಟೆವರೆಗೂ ಏನೋ ಇತ್ತು. ಮತ್ತು ನೈಟು ಬ್ರೇಕ್ ಊಟನೂ ಕೂಡ ಇರುತ್ತೆ. ಅಂದರೆ ಇಲ್ಲೇ ರೂಮ್ ಮಾಡಿರೋರಿಗೆ, ಇಲ್ಲೇ ರೆಸಾರ್ಟನ್ನು ಬುಕ್ ಮಾಡಿರೋರಿಗೆ ನಮಗೆ ನೈಟ್ ಊಟ ಕೂಡ ಇರುತ್ತೆ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟು ಕೂಡ ಇರುತ್ತೆ ಈ ಪ್ಯಾಕೇಜಲ್ಲಿ. ನೋಡಿ, ಟಿಫನಿಗೆ ಸೀರಾ, ಇಡ್ಲಿ, ಸಾಂಬಾರು, ಚಟ್ನಿ ಈ ಥರ ಇತ್ತು. ಚೆನ್ನಾಗಿತ್ತು ಟಿಫನ್ನು ಕೂಡ ತುಂಬ ಚೆನ್ನಾಗಿತ್ತು. ಇಡ್ಲಿ ವಡೆ ಬಿಸಿ ಬಿಸಿಯಾಗಿ ನೋಡಿ ಆವಾಗಲೇ ಮಾಡಿ ಕೊಡ್ತಾಯಿದ್ರು, ಬಿಸಿಯಾಗಿತ್ತು. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ ಫ್ರೆಂಡ್ಸ್, ಆವಾಗಲೇ ಹೇಳಿದ್ನಲ್ಲ ಟಿಕೆಟಿಗೆ ಪರ್ ಪರ್ಸನಿಗೆ 900 ಅಂತ ಹೇಳಿ. 4 ವರ್ಷ ಮಕ್ಕಳಿಗೆ ಹಾಫ್ ತೊಗೊಳ್ತಾರೆ, ಅಂದರೆ 600 ರುಪೀಸ್ ತೊಗೊಳ್ತಾರೆ. 4 ವರ್ಷದ ಒಳಗೆ ಇದ್ದವರಿಗೆ ಅಮೌಂಟ್ ಅಂದರೆ ಪ್ರೈಸ್ ಇರೋದಿಲ್ಲ. ನೋಡಿ, ಟಿಫನಿಗೆ ಇಡ್ಲಿ, ವಡೆ, ಚಟ್ನಿ, ಸಾಂಬಾರು, ಶೀರಾ ಮತ್ತು ಚುರುಮುರಿ ಒಗ್ಗರಣೆ. ನೆಕ್ಸ್ಟು ಇಲ್ಲಿ ನೋಡಿ ಫ್ರೆಂಡ್ಸ್, ಮೇನಾಗಿ ಮಕ್ಕಳಿಗೆ ಪ್ಲೇ ಗಾರ್ಡನ್ ಅಂತಲೇ ಹೇಳ್ಬೋದು. ಇದು ಕೂಡ ಮೇನ್ ಆಗಿರೋ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಒಂದು ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದು ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ, ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿ. ನೋಡಿ, ವೆರೈಟಿ ವೆರೈಟಿಯಾದ ಗೇಮ್ಸ್ಗಳು ಇದ್ವು. ನನ್ನ ಮಗಳಂತೂ ಫುಲ್ ಏನಂದರೆ ಇಲ್ಲಿ ಫುಲ್ ಎಂಜಾಯ್ ಮಾಡಿದ್ಲು. ಅವಳಿಗೆ ಏನು ಬೇಕೋ ಅದು ಅಂದರೆ ಅರ್ಧ ದಿನ ಫುಲ್ ಇದರಲ್ಲೇ ಇಲ್ಲೇ ನಮಗೆ ಟೈಮ್ ಸ್ಪೆಂಡ್ ಆಯಿತು. ನೋಡಿ ಏನೆಲ್ಲ ಇದೆ ಅಂತ ನೋಡಿ ನನ್ನ ಮಗಳು ಕೂಡ ಫುಲ್ ಎಂಜಾಯ್ ಮಾಡಿದ್ದಾಳೆ. ಈ ಥರ ಗೇಮ್ಸು ಕೂಡ ಇತ್ತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಕ್ಕಳಿಗೆ ದೊಡ್ಡವರಿಗೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ಬಂದಿಲ್ಲ ಒಂದ್ಸರಿ ಇಲ್ಲಿ ಬನ್ನಿ. ಏನಂದರೆ ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು. ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ಚೆನ್ನಾಗಿದೆ.
ನನ್ನ ಮಗಳಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿದಾದ್ಮೇಲೆ ಮತ್ತೆ ಮುಂದೆ ಏನಿದೆ ಅಂತ ನೋಡೋಣ ಅಂತ ಹೊರಟಿದ್ದೀವಿ. ನೋಡಿ, ಅಲ್ಲಲ್ಲಿ ಈ ಥರ ಬಾತ್ರೂಮ್ಸ್ ಇದ್ದಾವೆ, ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ನೋಡಿ, ಎಲ್ಲಿ ನೋಡಿದರೂ ಗ್ರೀನರಿ, ಮರ ಗಿಡ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಫುಲ್ ಏನಂದರೆ ಈವ್ನಿಂಗ್ವರೆಗೂ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಷ್ಟೊಂದು ಗೇಮ್ಸು, ಇಂಡೋರ್ ಗೇಮ್ಸ್ ಆಗಿರ್ಬೋದು, ಔಟ್ಡೋರ್ ಗೇಮ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಾವಂತೂ ಎಲ್ಲ ಗೇಮ್ಸನ್ನು ಆಡಿದ್ವಿ ನೋಡಿ. ನೆಕ್ಸ್ಟು ನಾವು ಮತ್ತೆ ಅದೇ ಪ್ಲೇಸಿಗೆ ಬಂದ್ವಿ.
Rain dance.
ಮತ್ತೆ ನೆಕ್ಸ್ಟ್ ಏನಿದೆ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾವು ಮಧ್ಯಾಹ್ನ 1:30ವರೆಗೂ ನಾವೇನೆಂದರೆ ಮಕ್ಕಳಿಗೆ ಆಡ್ಸೋಕ್ಕಂತೇಳಿ ಗಾರ್ಡನಲ್ಲೇ ಇದ್ವಿ. ಈ ಕಡೆ ಆವಾಗಲೇ ತೋರಿಸಿದ್ನಲ್ಲ ಫ್ರೆಂಡ್ಸ್, ಸ್ವಿಮ್ಮಿಂಗ್ ಪೂಲ್.
ಮ್ಯಾಜಿಕ್ ಶೋ ನೋಡೋಣ, ಮ್ಯಾಜಿಕ್ ಶೋ ನೋಡೋಣ. ಹಾ,
ಫ್ರೆಂಡ್ಸ್, ನಿಮಗೇನಾದರೂ ಡೀಟೇಲಾಗಿ ಏನೆಲ್ಲ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ, ನಾನು ಡೀಟೇಲ್ ನಿಮಗೆ ಅಂದರೆ ವಾಪಸ್ ರಿಟರ್ನ್ ರಿಪ್ಲೈ ಮಾಡ್ತೀನಿ.
ಅದ ಮ್ಯಾಜಿಕ್.
ನೋಡಿ, ಸ್ವಿಮ್ಮಿಂಗ್ ಪೂಲ್ ಆಲ್ರೆಡಿ start ಆಗಿದೆ. ಇಲ್ಲೂ ಕೂಡ ನೋಡಿ, ಸ್ವಿಮ್ಮಿಂಗ್ ಪೂಲ್ಗೆ ಕಾಸ್ಟ್ಯೂಮ್ ಪ್ರೈಸ್ ಬೇರೆ ಇದೆ ಫ್ರೆಂಡ್ಸ್, ಒಬ್ಬರಿಗೆ 50 ರುಪೀಸ್ ಇದೆ. ನೋಡಿ, ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಕಾಸ್ಟ್ಯೂಮ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು ಎಲ್ಲ ತಿರುಗಾಡಿ ಬಂದಮೇಲೆ ಸುಸ್ತಾಗಿರುತ್ತಲ್ವ ಫ್ರೆಂಡ್ಸ್, ಈ ಥರ ನೋಡಿ ಅಲ್ಲಲ್ಲಿ ಈ ಥರ ರೆಸ್ಟ್ ಮಾಡೋಕ್ಕೆ ನೋಡಿ ಕಾಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಆರಾಮಾಗಿ ನಾವು ಕೂತ್ಕೊಂಡು ತುಂಬ ಹೊತ್ತು ರೆಸ್ಟ್ ಮಾಡ್ಬೋದು. ನಾವು ಕೂಡ ಅದೇ ಥರ ಮಾಡಿದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ನೋಡಿ, ಅಲ್ಲಲ್ಲಿ ಈ ಥರ ಟೈರ್ ಅಂದರೆ ಜೋಕಾಲಿ ಮಾಡಿದ್ದಾರೆ, ಸಣ್ಣ ಮಕ್ಳಿಗೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ನೋಡಿ, ಇಲ್ಲಿ ಕೆಸರಲ್ಲಿ ಇಲ್ಲಿ ಆಟನೂ ಕೂಡ ಆಡ್ಬೋದು. ಇಲ್ಲಿ ಥ್ರೋಬಾಲ್ ಮತ್ತು ವಾಲಿಬಾಲ್ ಆಡಿದರು ಕೆಸರಲ್ಲಿ, ತುಂಬ ಚೆನ್ನಾಗಿರುತ್ತೆ ಇದು ಒಂಥರ ಡಿಫ್ರೆಂಟಾಗಿ. ಮತ್ತು ಇಲ್ಲಿ ಆರ್ಚ್ ಗೇಮ್ ಕೂಡ ಇತ್ತು, ಇದನ್ನು ಕೂಡ ಸ್ವಲ್ಪ ಹೊತ್ತು ಆಟ ಆಡಿದ್ವಿ ನಾವು, ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಕೂಡ ಸ್ವಲ್ಪ ಹೊತ್ತು ಟ್ರೈ ಮಾಡಿದೆ ನೋಡಿ, ತುಂಬ ಚೆನ್ನಾಗಿತ್ತು. ನಮ್ಗೆ ಗೊತ್ತಿಲ್ಲದೆ ಇರೋ ಆಟನೂ ಕೂಡ ನಾವು ಇಲ್ಲಿ ಆಡ್ಬೋದು ಅಂತಲೇ ಹೇಳ್ಬೋದು, ಫುಲ್ ಎಂಜಾಯ್ ಮಾಡ್ಬೋದು. ನೋಡಿ, ಇಲ್ಲಿ ಆಡ್ತಾ ಇದ್ದಾರೆ.
ಈ ಥರ ಕೆಸರಲ್ಲಿ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾದ ಒಂದು ಅನುಭವ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೋಡಿ ಇಲ್ಲಿ ಮತ್ತೆ ಇಲ್ಲಿ ಸೈಕಲ್ ಕೂಡ ಇದ್ವು. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ನಾವು ಸೈಕಲ್ ರೈಡ್ ಕೂಡ ಮಾಡ್ಬೋದು.
ಹಾ, ಇಲ್ಲ ಐತ್ ನೋಡ್, ಬರ್ರಿ, ಇದನ್ನ ಆಡೋಣ ಬರ್ರಿ.
ನೋಡಿ ನೆಕ್ಸ್ಟ್ ಇಲ್ಲೊಂದು ಗ್ರೌಂಡ್ ಇದೆ. ಇಲ್ಲಿ ಹಾರ್ಸ್ ರೈಡ್ ಆಗಿರ್ಬೋದು.
ಹಾ.
ಅಲ್ಲಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್ ಬಿಲ್ಡಿಂಗು, ಅಲ್ಲಿ ಇಂಡೋರ್ ಗೇಮ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು.
ರೌಂಡ್ ತಿರ್ಗೋದಪ್ಪ.
ನಾವು ಕೂಡ ಟ್ರೈ ಮಾಡಿದ್ವಿ.
ಇದು ಇಲ್ಲಿಂದ ಕರೆಕ್ಟ್ ಐತಿ ಒಂದು.
ನೋಡಿ ಈ ಗ್ರೌಂಡಲ್ಲಿ ನಾವು ಏನಂದರೆ ಸೈಕಲ್ ರೈಡ್ ಕೂಡ ಮಾಡ್ಬೋದು. ಮತ್ತು ಏನಂದರೆ ಹಾರ್ಸ್ ರೈಡ್ ಕೂಡ ಇರುತ್ತೆ, ಇನ್ನೂ start ಆಗಿರಲಿಲ್ಲ. ನೋಡಿ ಈ ಥರದ್ದೊಂದು ಗೇಮ್ಸ್ ಇತ್ತು, ಇದನ್ನು ಕೂಡ ಟ್ರೈ ಮಾಡಿದೆ.
ನಾನ್ ಆಡ್ತೀನಿ ಬಾ.
ಇದಕ್ಕೆ ಯಾವ ಗೇಮ್ ಅಂತಾರೆ ಅಂತ ನನಗೆ ಗೊತ್ತಿಲ್ಲ. ನೋಡಿ ಈ ಥರ ಗೇಮ್ ಕೂಡ ನಾವು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಇದು ಒಂಥರ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಮಜಾ ಇತ್ತು ಫ್ರೆಂಡ್ಸ್, ಫುಲ್ ಎಂಜಾಯ್ ಮಾಡಿದ್ವಿ. ಅವರೆಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು, ಅಲ್ಲಿ ಸ್ಟಾಫ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ಯಾವ ಥರ ಆಡಬೇಕು ಅಂತ ಹೇಳಿ, ಚೆನ್ನಾಗಿತ್ತು. ನೋಡಿ ಈ ಕಡೆ ಬಂದರೆ ಇಂಡೋರ್ ಗೇಮ್ಸು, ನನ್ನ ಮಗಳು ಕೂಡ ಟ್ರೈ ಮಾಡ್ತಾ ಇದ್ದಾಳೆ. ಈ ಥರದ ಗೇಮ್ಸ್ ಎಲ್ಲ ಇತ್ತು. ಸಣ್ಣ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಇದ್ದರೆ. ನೋಡಿ ಇಲ್ಲಿ ಈ ಪ್ಲೇಸಿಗೆ ಬಂದಿದ್ದು ಒಂದು ಸಾರ್ಥಕತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿತ್ತು. ಫುಲ್ ಟೈಮ್ ಹೇಗೆ ಹೋಗಿದೆ ಅಂತಲೇ ಗೊತ್ತಾಗಲಿಲ್ಲ ಸಾಯಂಕಾಲವರೆಗೂ. ನೋಡಿ ಇಂಡೋರ್ ಗೇಮ್ಸಲ್ಲಿ ಈ ಥರ ಬ್ಯಾಡ್ಮಿಂಟನ್ಸ್ ಆಡ್ಬೋದು. ಮತ್ತು ಇಲ್ಲಿ ಮ್ಯೂಸಿಕಲ್ ಚೇರ್ ಕೂಡ ಇದೆ.
ಹಾಗೆ.
ಟೈಮ್ ಆಯಿತು ಫ್ರೆಂಡ್ಸ್, ಲಂಚ್ ಟೈಮ್ ಆಯಿತು. ಊಟಕ್ಕೂ ತುಂಬ ಚೆನ್ನಾಗಿತ್ತು. ಈ ಥರ ರೊಟ್ಟಿ, ಚಪಾತಿ, ಎರಡು ಥರ ಸ್ವೀಟು, ಪೂರಿ, ಮೊಸರು, ವೆರೈಟಿ ಚಟ್ನಿ ಪುಡಿ ಎಲ್ಲ ಇತ್ತು, ಅನ್ನ ಸಾಂಬಾರು. ಊಟ ಮಾಡಿಕೊಂಡು ನಾವು ಮತ್ತೆ ಅಡ್ವೆಂಚರ್ ಗೇಮ್ಸನ್ನು ಆಡೋಕ್ಕೆ ಬಂದ್ವಿ. ನೋಡಿ ಇಲ್ಲಿ ಸೈಕ್ಲಿಂಗ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಇದನ್ನು ನಾವು ಒಂದು ಸರಿ ಮಾಡಿದ್ದೆ, ಇದು ಸೆಕೆಂಡ್ ಟೈಮು. ನಾನು ಫಸ್ಟು ಗಂಗೆಬಾವಿ resort ಲ್ಲಿ ಮಾಡಿದ್ದೆ, ಸೆಕೆಂಡ್ ಟೈಮು ಇಲ್ಲಿ ಮಾಡ್ತಾಯಿದ್ದೀನಿ. ಜಿಪ್ ಲೈನ್ ಮಾಡ್ತಾಯಿದ್ದೀವಿ ನೋಡಿ ಇಲ್ಲಿ. ಇದು ಕೂಡ ಚೆನ್ನಾಗಿತ್ತು.
ನೋಡಿ, ಈ ಪ್ಲೇ ಗಾರ್ಡನ್ ಇದೆ ಅಲ್ವಾ ಫ್ರೆಂಡ್ಸ್, ಇದ್ರ ಮೇಲ್ಗಡೆನೇ ಇದೆ. ಅಡ್ವೆಂಚರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಹಾರ್ಸ್ ರೈಡ್ ಮತ್ತು ಚಕ್ಡಿ ಗಾಡಿ, ಬುಲ್ ರೈಡ್ ಅಂತ ಹೇಳ್ಬೋದು. ಇದನ್ನು ಕೂಡ ಒಂದು ರೌಂಡ್ ಓಡಿಸ್ತಾರೆ ನೋಡಿ ಇಲ್ಲಿ. ಎಲ್ಲನೂ ಈ ಥರ ಒಂದು ರೌಂಡ್ ಹೋಗಿ ಬಂದ್ವಿ. ಇದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟ್ ಈ ಕಡೆ ಬಂದರೆ ಹಾರ್ಸ್ ರೈಡ್, ಇದು ಕೂಡ ಒಂದು ರೌಂಡ್ ಮಾಡಿಸ್ತಾರೆ. ಲಾಸ್ಟಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ವಿ. ನೋಡಿ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಕೂಡ. ಇಲ್ಲೂ 1 ಅವರ್ ಆಟ ಆಡಿದ್ವಿ. ನೆಕ್ಸ್ಟು ಇದೆಲ್ಲ ಮುಗಿಸ್ಕೊಂಡು ಟೀ ಇತ್ತು. ಟೀ ಜೊತೆ ಸ್ನ್ಯಾಕ್ಸ್ ಕೂಡ ಇತ್ತು. ಎಲ್ಲನೂ ಏನಂದರೆ ಫುಲ್ ತಿಂದು ಎಂಜಾಯ್ ಮಾಡಿ ಇಲ್ಲಿಂದ ಮತ್ತೆ ನಾವು ಹೊರಗಡೆ ಬಂದ್ವಿ. ನಾವು ಲಾಸ್ಟ್ ಒಂದು ಶೋ ನೋಡಿರಲಿಲ್ಲ, ಮ್ಯಾಜಿಕ್ ಶೋ ಅಂತಲೇ ಹೇಳ್ಬೋದು. ಅದನ್ನು ನೋಡಿಕೊಂಡು ನಾವು ಮುಗೀತು. ಇವಾಗ ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನೀವು ಕೂಡ ಯಾರೆಲ್ಲ ಬಂದಿಲ್ಲ ಒಂದ್ಸರಿ ವಿಸಿಟ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಇದರಲ್ಲಿ ಏನಾದರೂ ನಿಮಗೆ ಡೀಟೇಲ್ ಬೇಕು ಅಂತ ಹೇಳಿದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ನಿಮಗೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಏನಂತ ಹೇಳಿದರೆ ಒಂದು ಕಮೆಂಟ್ ಮಾಡಿ, ಒಳ್ಳೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.